ನೋಡ್ತಾ ಇರಿ.
ಮಟನ್ ಎಲ್ಲ ಮಾಡ್ತಿದ್ದಾರೆ. ಅದೊಂದು ಮೆನ್ಯೂ ಬರುತ್ತೆ ನಿಮ್ಗೆ ನೋಡಿ.
ಏನ್ ಏನೆಲ್ಲ
ಟೇಸ್ಟ್
ಸಖತ್ತಾಗಿರುತ್ತೆ ಈ ಒಳ್ಳೆ ಲಾಸ್ಟ್ ನಾವು ಮಂಡ್ಯ ಕಡೆ ಇದೆ ಇದೇ ತರ ಮಾಡೋದು. ಒಳ್ಳೆ ಲಾಸ್ಟ್. ಎಷ್ಟು ಮುದ್ದೆ ಇದೆ ಅಂತ ಹೇಳ್ತಾ ಇದೀಕ? ಏ ಮಾಮನ ಇಬ್ರು,
ಇವರಿಬ್ರು ನಮ್ಮ ಮಾವಂದಿರು.
ಇವರಿಬ್ರು ಇವ್ರ ಮಾಮ,
ಮೊದಲು ಸುಂಡ್ರ ಸುಂಡ್ರಗಳಲ್ಲಿ ಹೊಟ್ಟೆ ಹಿಡ್ಕೊಂಡಿವಿ.
ನಮ್ಮ ಮನೆಯವರ ದೊಡ್ಡಮ್ಮ.
ಏನ್ ಮಾಡೋಣ ಚಂಬಿಡ್ಕೊಂಡು.
ಏ ಅಮುಕ್ ಬೇಕು. ಓ ನೀನು ಚೆನ್ನಾಗಿ ತಿನ್ನಿಸ್ತಿದೀಯ ಮಕ್ಳಿಗೆ.
Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಯಾವತ್ತು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇದು ನಮ್ಮ ದೊಡ್ಡತ್ತೆ ಊರಲ್ಲಿ ಹಬ್ಬ ಇತ್ತು. ಸೊ ಹಾಗಾಗಿ ನಾವೆಲ್ಲ ಅಲ್ಲಿಗೆ ಹೋಗಿದ್ವಿ. ದೊಡ್ಡತ್ತೆ ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವ್ರ ಅಕ್ಕರೂರು ಇದು. ಹಾಗೆಯೇ ನಮ್ಮ ಅತ್ತೆಯರ ಅಪ್ಪರೂರು ಇದೇನೆ, ತಾವ್ ತಾಯಿ ಊರು ಕೂಡ ಇದೇನೆ. ಇಲ್ಲಿ ಹೂವು ಕೊಡ್ತಾ ಇರೋದು ಇವರು ನಮ್ಮ ದೊಡ್ಡ ಮಾವ. ಇವರೇನೆ ಈ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ಇದು ಯಾವ ದೇವರು ಅಂದರೆ ಇದು ಮಾರಮ್ಮನ ದೇವಸ್ಥಾನ. ಈ ಮಾರಮ್ಮನ ದೇವಸ್ಥಾನದಲ್ಲಿ ಇವರೇ ಕೂ ಎಲ್ಲ ಪೂಜೆ ಎಲ್ಲ ಮಾಡೋದು. ಸೊ ಈಗ ನೋಡ್ತಾ ಇರ್ಬೋದು, ಪೂಜೆ ಎಲ್ಲ ಆಗಿ ಇವಾಗ ಹೂವು ಕೊಡ್ತಾಯಿದ್ರು. ನಾವು ಇವಾಗ ತಾನೇ ಹೋಗಿದ್ದು. ಈ ದೇವಿಗೆ ಅಲಂಕಾರ ಮಾತ್ರ ಸಖತ್ತಾಗಿ ಮಾಡಿದ್ರು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವರು ಅಂತ. ಇವಾಗ ನಾವು ಹೋಗಿದ್ವಲ್ಲ, ಇವಾಗ ಪೂಜೆ ಎಲ್ಲ ಮಂಗಳಾರತಿ ಎಲ್ಲ ಮಾಡಿ ಇವಾಗ ಮಂಗಳಾರತಿ ಕೊಟ್ಟು ಹೂವು ಎಲ್ಲ ಕೊಟ್ಟರು. ನಾನು ಹಾಗೇನೆ ವೀಡಿಯೋ ಮಾಡ್ಕೋತಾ ಇದ್ದೆ. ಹಾಗೆಯೇ ಇವ್ರು ಬಂದು ಪೂಜೆ ಮಾಡ್ತಾ ಇದ್ದಾರಲ್ಲ, ಇವರು ನಮ್ಮ ಭಾವ, ನಮ್ಮ ದೊಡ್ಡ ಮಾವ ಇದ್ದಾರಲ್ಲ ಅವ್ರ ಮಗ. ನಮ್ಮ ದೊಡ್ಡ ಭಾವನ ಮಗಳು ಬೈಕ್ ತೊಗೊಂಡಿದ್ಲು. ಸೊ ಅದನ್ನು ಪೂಜೆ ಮಾಡಿಸ್ತಾ ಇದ್ದಾರೆ. ಹೂವಿನಾರ ಎಲ್ಲ ಹಾಕಿ ಅವರೇ ಪೂಜೆ ಮಾಡೋದ್ರಿಂದ ದೇವಸ್ಥಾನದಲ್ಲಿ ಹೂವಿನಾರ ತೊಗೊಬಂದು ದೇವ್ರಿಗೆ ಹಾಕಿದ್ದ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಈಗ ಪೂಜೆ ಎಲ್ಲ ಆಯ್ತು, ಇವಾಗ ಮನೆಗೆ ಹೋಗ್ತಾ ಇದೀವಿ. ಹೊರಗಿತ್ತಿ ಓಡಿಸ್ಕೊ ಬರ್ತಾ ಇದಾರೆ ನನ್ನ ಮಗಳು.
ಇವಳೇನೆ ಇವಾಗ ಹೊಸ್ದಾಗಿ ಬೈಕ್ ತೊಗೊಂಡಿರೋದು, ಹಾಗಾಗಿ ಇವಾಗ ಪೂಜೆ ಮಾಡಿಸಿದ್ಲು.
ಹ್ಮ್ ಬಾಯ್
ಏ ಹೋಗ್ ಹೋಗು.
ಆದ್ರೆ ಹೇಳು,
ಇವತ್ತು ನಮ್ಮೂರಲ್ಲಿ ಹಬ್ಬ, ಮಾರಮ್ಮ ಹಬ್ಬ ಅಂತ ಮಾಡ್ತಾರೆ ವರ್ಷಕ್ಕೊಂದ್ಸರಿ. ಇವತ್ತೇ ನಮ್ಮೂರಲ್ಲಿ ಫಸ್ಟ್ ಟೈಮ್ ಹಬ್ಬ ಮಾಡ್ ಅಂದ್ರೆ ನಾನ್ ಬಂದಿರೋದು ಇವತ್ತೇ ಫಸ್ಟ್.
ವರ್ಷಕ್ಕೊಂದ್ಸಲ ಬರ್ತಾಳೆ ಈ ಹಬ್ಬದಲ್ಲಿ. ಹೋದ ವರ್ಷ ಬಂದಿರೋದಕ್ಕೆ ಹೋದ ವರ್ಷ ಬಂದಿರೋದಕ್ಕೆ ಈ ವರ್ಷ ಬಂದಿದ್ದಾಳೆ.
ವರ್ಷಕ್ಕೊಂದೇ ಸರಿ ನಾನು ಊರಿಗೆ ಬರೋದು.
ನಾವು ಹೋದ ವರ್ಷ ಬಂದಿರೋದಕ್ಕೆ ಈ ವರ್ಷ ಬಂದಿದೀವಿ. ಈ ಹಬ್ಬದಲ್ಲೇ ಬರೋದು ಫ್ರೆಂಡ್ಸ್. ಹಾಗೇನೆ ಮುಂದೆ ಕಂಟಿನ್ಯೂ ಆಗುತ್ತೆ ಮನೆಗೆ ಹೋದ್ಮೇಲೆ ಬ್ಲಾಗು ನೋಡ್ತಾ ಇರಿ.
ಚಿಕನ್ ಮಟನ್ ಎಲ್ಲ ಮಾಡ್ತಿದ್ದಾರೆ. ಅದೊಂದ್ ಮೆನ್ಯೂ ಬರುತ್ತೆ ನಿಮ್ಗೆ ನೋಡಿ.
ಏನ್ ಏನೆಲ್ಲ ಏನೆಲ್ಲ ರೆಸಿಪಿ ಮಾಡಿದ್ದಾರೆ ತೋರಿಸ್ತೀನಿ, ನೋಡ್ತಾ ಇರಿ. ಆ ಸೈಕಲ್ ಹೋಗಂಟು ಬಿಡಲ್ಲ ಕಣೆ ಅವನು. ಯಾರದು ಸೈಕಲ್ಲು?
ಏದು
ಹ್ಞೂ ಅಲ್ಲಿ
ಏದು ಸೈಕಲ್?
ಫೋನ್ ಇಲ್ಲ ನಂದು.
ಇವರು ಎಷ್ಟು ನಿಮ್ಮೆ ನೀವೇ ಅಂತ ಎಣಿಸ್ತಾ ಇದ್ದಾರೆ.
ನಾವು ದೇವಸ್ಥಾನ ಹತ್ರ ಹೋಗಿದ್ದು ಬರೋಷ್ಟರಲ್ಲಿ ಅರ್ಧ ಅಡುಗೆ ಮಾಡೇ ಬಿಟ್ಟಿದ್ರು. ಇಲ್ಲಿ ನಮ್ಮ ಮನೆಯವರು ಈರುಳ್ಳಿ ಎಲ್ಲ ಹಚ್ತಾ ಇದ್ದಾರೆ ಆ ಊಟಕ್ಕೆ. ಇಲ್ಲಿ ಮೊಟ್ಟೆ ಎಲ್ಲ ಬೇಯಿಸಿದ್ರಲ್ಲ, ಅದೆಲ್ಲ ಸಿಪ್ಪೆ ಎಲ್ಲ ತೆಗಿತಾ ಇದ್ದಾರೆ. ಹಾಗೆಯೇ ಇಲ್ಲಿ ಅಡುಗೆನ ಒಲೆಯಲ್ಲಿ ಮತ್ತು ಗ್ಯಾಸಲ್ಲಿ ಎರಡರಲ್ಲೂ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಬೇಗನೆ ಅಡುಗೆ ಎಲ್ಲ ಆಗೋಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಲಾಸ್ಟಲ್ಲಿ ಚಿಕನ್ ಫ್ರೈ ಮಾಡ್ತಾ ಇದ್ದಾರೆ. ಇವಾಗ ಚಿಕನ್ ಫ್ರೈ ಬೇಯ್ತಾ ಇದೆ. ಹಾಗೆಯೇ ಇವರು ನನ್ನ ನಾದಿನಿ ಇದ್ದಾರಲ್ಲ, ನನ್ನ ನಾದಿನಿ ಅಂದರೆ ನಮ್ಮ ಮನೆಯವರ ದೊಡ್ಡಮ್ಮನ ಮಗಳಿದ್ದಾರಲ್ಲ, ಅವರ ಹಸ್ಬೆಂಡ್ ಇವರು. ಅವರು ಕೂಡ ಈ ಹಬ್ಬಕ್ಕೆ ಬಂದಿದ್ದಾರೆ. ಯಾಕಂದರೆ ಆ ಮನೆಗೆ ಇವರು ಅಳಿಯ, ಆ ಮನ್ ಮಗಳನ್ನ ಇವ್ರಿಗೆ ಕೊಟ್ಟಿರೋದು. ಸೊ ಹಾಗಾಗಿ ಅವರು ಕೂಡ ಬಂದಿದ್ದರು. ನನ್ನ ಹೋದ ವ್ಲಾಗಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ಅವರು ನನಗೆ ಯೂಟ್ಯೂಬ್ ಪೇಮೆಂಟ್ ಬಂದೈತೆ ಅಂತ ಹೇಳಿದ್ರಲ್ಲ, ಅವರೇನೆ ಇವರು.
ಮನೆ ಒಂದ್ ಸ್ವಲ್ಪ ಗಲೀಜಾಗೈತೆ ಇವಾಗ, ಹಬ್ಬ ಅಲ್ವಾ, ಆ ಕಡೆ ಈ ಕಡೆ ಮೆಸ್ಸಿ ಆಗೈತೆ ಅಡ್ಗೆ ಮನೆ.
ಏ ಇರು, ನಾನು ನೀವೆಲ್ಲ ಕಾಣ್ತಾ
ಇವಾಗ ಏನಿದಕ್ಕೆ ಚಿಕನ್ ಚಾಪ್ಸ್ಕ ಹ್ಮ್ ಚಿಕನ್ ಚಾಪ್ಸ್ಗೆ ಆಡಿಸ್ತಾ ಇದಾರೆ ಇವರು.
ನಮ್ ಚಿಕನ್ ಗ್ರೀನ್ ಚಿಕನ್ ಚಾಪ್ಸ್ ನಾನ್ ಮಾಡೋದು.
ಏ ಮುಖ ತೋರ್ಸ್ರಿ.
ನಮ್ದು
ಇವರು ನಮ್ಮ ಹೊರಗಿತ್ತಿ, ಇವರು ನಮ್ಮ ನಾದ್ನಿ. ಓ ದೊಡ್ಡಕ್ಕ ಹೊಂಟದ್ರು. ಟೇಸ್ಟ್ ಸಖತ್ತಾಗಿರುತ್ತೆ.
ಟೇಸ್ಟಿಯಾಗಿ ಬರುತ್ತೆ
ಈ ಒಳ್ಳೆ ಲಾಸ್ಟ್ ನಾವು ಮಂಡ್ಯ ಕಡೆ ಇದೆ ಇದೇ ತರ ಮಾಡೋದು ಒಳ್ಳೆ ಲಾಸ್ಟ್.
ಗ್ರೀನ್ ಚಿಕನ್ ಚಾಪ್ಸ್ ಆಯ್ತಾ?
ಹ್ಮ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಇವ್ರು ನಮ್ಮ ನಾದ್ನಿರು ನೋಡಿ.
ತುಂಬಾ ಚೆನ್ನಾಗಿರುತ್ತೆ, ಮಕ್ಳು ತುಂಬಾ ಇಷ್ಟ ಪಡ್ತವೆ. ಯಾಕು ನೀನು ಸೆಟ್ ಮಾಡಿ, ನಾನ್ ನಾನ್ ಮಾತಾಡಲ್ಲ, ನಂದೆಲ್ಲ ಹಪ್ಪಳ ನೀನು.
ಏ ನೀನೇ ಚೆನ್ನಾಗ್ ಮಾಡ್ತಾ ಇರ್ತಾ ಇದೀನಿ, ನನ್ಗಿಂತ ಅದೇ ವಯಸ್ಸು ಕೊಟ್ಬಿಡ್ತೀನಿ ಬಿಡು.
ಮಕ್ಳು ತುಂಬಾ ಇಷ್ಟ ಪಡ್ತವೆ.
ಇವಳು ನನ್ ದೊಡ್ಡ ಮಗಳು, ನಂಗೆ ಇಷ್ಟು ದೊಡ್ಡ ಮಗಳು ಇದ್ದಾಳೆ.
ಇವಳು ಅಂದರೆ ಗೊತ್ತಿರುತ್ತೆ, ಆವಾಗಲೇ ಹೇಳಿದ್ನಲ್ಲ, ಇವರು ನನ್ನ ನಮ್ಮ ದೊಡ್ಡ ಭಾವ ಇದ್ದಾರಲ್ಲ ಅವ್ರ ಮಗಳು ಇವಳು. ನನ್ನ ನಾದಿನಿ ಇವಾಗೇನು ತೋರಿಸಿದ್ದೆ ಅವ್ರ ಅಣ್ಣನ ಮಗಳು ಇವಳು. ಇವರು ನಮ್ಮ ದೊಡ್ಡತ್ತೆ. ಇವ್ರ ಊರಿಗೆ ನಾವೀಗ ಬಂದಿರೋದು, ಇವ್ರ ಮನೆಗೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇವರು ಅವ್ರ ಮಗಳು.
ಎಷ್ಟು ಮುದ್ದೆ ಇದೆ ಅಂತ ಹೇಳ್ತಾ ಇದೀಯಕ್ಕ ಸೊಬಕ, ಎಣಿಸ್ತೀಯ? ಅದಕ್ಕೆ ಮಾತಾಡ್ತಾ ಇಲ್ಲ. ರಾಜ್ಯಮ್ಮ ಈ ಕಡೆ ನೋಸಿ ನೋಡು. ಹಾಯ್ ಸೀಪಕ್ಕ ಇದ್ದಾವೆ ಅಲ್ಲೆಲ್ಲ ಆ ಕಡೆ ನೋಡ್ದೆ ಕಣೋ, ಐತೆ ಕೆಂಚಿ. ಅದು ನಾನೇ ನೋಡಿದ್ದು. ಅಲ್ಲೊಂದೇ ನೋಡು, ಇನ್ನೊಂದು ಎರಡು ಕೆಳಗು ಅಲ್ಲೇ. ಅಯ್ಯ ಎಡ್ಕದಿಲ್ಲ, ಕೊಡ, ನಾನು ಕೆಡಕ್ತೀನಿ ಕೊಡ, ಇಲ್ಲೇ ಎಡಕ್ತದೆ.
ನಮ್ಮ ಅತ್ತೆ ಒಳ್ಳೆ ಸೀಪೆಕಾಯಿ ಮ- ಗಿಡ ಗಿಡ ಮನೆ ತಾವೇ ಹಾಕೊಂಡವ್ರೆ. ನೀನಾ? ಅಯ್ಯೋ, ಅದ್ ನೆಟ್ಟಾಗ ನೀನು ಹುಟ್ಟೇ ಇರ್ಲಿವೇನಪ್ಪ. ಯಾವುದು ಅಂತಾನೆ ಗೊತ್ತಿಲ್ಲ. ನನ್ನ ಮಗ ನಿದ್ದೆ ಮಾಡ್ತ. ಏ, ನನ್ನ ಮಗ ಹೋಗದೆ. ನೋಡಿ ಫ್ರೆಂಡ್ಸ್, ಇವಾಗ ಮಟನ್ ಸಾಂಬಾರ್ ಐತದೆ. ಇದು ನಮ್ಮ ಮನೆಯವ್ರ ಅಜ್ಜಿ ಮನೆ. ಇವರು ನವೀನವ್ರ ಅತ್ತೆ.
ಮನೆ.
ಇವ್ರು ನಮ್ಮ ಮಾಮ.
ಮಾಮ ಅಂದ್ರೆ
ಇವರು ನಮ್ಮ ಮಾಮ.
ಏ ಮಾಮನ ಇಬ್ರು.
ಹ್ಞೂ, ಇವರಿಬ್ರು ನಮ್ಮ ಮಾವಂದಿರು.
ಹಾ, ಇವ್ರಿಬ್ರು ಇವ್ರ ಮಾಮ.
ಮೊದ್ಲು ಸುಂಡ್ರ ಸುಂಡ್ರಗಳಲ್ಲಿ ಹೊಟ್ಟೆ ಹಿಡ್ಕೊಂಡಿವಿ.
ಅವ- ಅಯ್ಯ, ಅವೆಲ್ಲ ಹೇಳ್ಬೇಕು, ಇವಳು ಬೇಕಾದ್ರೆ ಮಾತ್ರ ಹೇಳ್ಬೇಕಂತೆ.
ನೋಡಿ ನೋಡಿ, ಇಬ್ಬರದು ಒಂದು.
ಹ್ಮ್
ನೋಡಿ, ನಮ್ಮ ಮಾವ ಒಂದ್ ಫೋಟೋ ಹೊಡ್ಸ್ಕೊಂಡವ್ರು ನನ್ ಜೊತೆ.
ಇವ್ರು ನಮ್ ದೊಡ್ಡತ್ತೆ.
ಹಾ, ಇವ್ರು ನಮ್ಮ ಅಜ್ಜಿ.
ಅತ್ತೆ.
ಅಜ್ಜಿ, ಇವ್ರು ನಮ್ಮ ಅಜ್ಜಿ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಇವ್ರು ನಮ್ ದೊಡ್ಡತ್ತೆ, ನಮ್ಮ ಮನೆಯವರ ದೊಡ್ಡಮ್ಮ.
ಏನ್ ಮಾಡೋಣ ಚಂಬಿಡ್ಕೊಂಡು.
ಇವ್ರು ನಮ್ಮ ಮನೆಯವರ ಅತ್ತೆ.
ಇವ್ರು ನಮ್ ದೊಡ್ಡಮ್ಮ. ಇವ್ರು ನಮ್ ದೊಡ್ಡಮ್ಮ, ಸ್ವೀಟ್ ದೊಡ್ಡಮ್ಮ.
ಏನೋ ನಮ್ಮ ಅತ್ತೆ ಕೈಲಿ ಆಗಲ್ಲ, ಬಂದ್ ಮಾಡೋಣ ಅನ್ನಲ್ಲ.
ಬೇಗ ಬೇಗ ಕೆಲಸ ಮಾಡ್ತಾರೆ. ಇವರೇ ಫಾಸ್ಟ್ ನಮ್ಮ ಮನೇಲಿ.
ನಾನ್ ಕೇಳಿಸ್ತಾ ಇಲ್ಲ ನೀನ್ ಮಾತಾಡೋದು.
ಇದು ಬಂದು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವರ ಅಜ್ಜಿ ಮನೆ ಇದು. ನಮ್ಮ ಅತ್ತೆ ಇದ್ದಾರಲ್ಲ ಅವರ ತಾಯಿ ಮನೆ ಇದು. ನಮ್ಮ ದೊಡ್ಡತ್ತೆನ ಒಂದೇ ಊರಿಗೆ ಕೊಟ್ಟಿದ್ದೆ. ಈಗ ನೀವು ಓಡಿ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದು ನಮ್ಮ ದೊಡ್ಡತ್ತೆ ಮನೆ. ಇದು ನಮ್ಮ ಮನೆಯವರ ಅಜ್ಜಿ ಮನೆ.
ಏನಿದು ಕಾಳ್ಗೊಜ್ಜ?
ಕಾಳ್ಗೊಜ್ಜು ಕಾಳಲ್ಲಿ ಬೇಯಿಸವೆ, ಅದಕ್ಕೆ ಇದಾಗ್ತಾನ. ಇದೇ ಮಗು ಹುಷಾರಿಲ್ಲ ಅಂತ ಹುಷಾರಾಗಿದ್ದಾನೆ.
ಇವ ಇವಾಗ ಒಂದ್ ಸ್ವಲ್ಪ ಪರವಾಗಿಲ್ಲ.
ಅದಕ್ಕೆ ಅದು ಅಲರ್ಜಿಗೆ ಆಗಿರೋದು. ಯಾವಾಗ್ಲೂ ಅಮ್ಮ ಯಾವಾಗ್ಲೂ ಐತಾ ಇರ್ತವೆ.
ಹ್ಮ್ ಓ, ನನಗಂತೂ ಹದಿನೈದು ದಿನ ಸಾಕಾಗೋಗಿತ್ತು ಯಪ್ಪ.
ಇವ್ರು ನಮ್ಮ ಅತ್ತೆ.
ಅದು ಉರ್ದಾದ ಉರ್ದಿಲ್ವದಾ?
ಇವ್ರ ಇವ್ರು ನಮ್ ಚಿಕ್ಕಪ್ಪ. ಇವ್ರ
ಚಿಕನ್ಗಲ್ಲ, ಸಾರ್ಗೆ.
ಸಾರಿಗೆ ಚಿಕನ್ ಇನ್ನು ರೆಡಿ ಮಾಡಿಲ್ವಾ?
ರೆಡಿ ಮಾಡು ಚಿಕನ್.
ಬಟ್ಟೆ ಬಂದ್ರೆ
ಚಿಕನ್ ಮಾಡ್ತೀನಿ ಬನ್ನಿ.
ಬಟ್ಟೆ ಬಂದ್ರೆ ಮಾಡ್ತಾರೆ.
ಹಾಗೇನೆ ಇಲ್ಲಿ ನಮ್ಮ ಮನೆಯವರು ಚಿಕನ್ ಫ್ರೈ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾನೇ ಚಿಕನ್ ಫ್ರೈ ಮಾಡ್ತೀನಿ ಅಂತ ಅವರೇನೆ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದಕ್ಕೆ ಏನೆಲ್ಲ ಬೇಕು ಅದನ್ನು ತಗೋತಾ ಇದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ದೊಡ್ಡತ್ತೆ ಮನೇಲಿ ಅಡುಗೆ ಎಲ್ಲ ರೆಡಿ ಆಗಿತ್ತು. ಸೊ ಹಾಗಾಗಿ ನಾವು ಇಲ್ಲಿ ಊಟ ಮಾಡ್ತಾಯಿದ್ದೀವಿ. ಇಲ್ಲಿ ಏನೇನು ಐಟಮ್ ಅಂದರೆ ಮಟನ್ ಸಾಂಬಾರು, ಚಿಕನ್ ಫ್ರೈ, ಕಾಳುಗೊಜ್ಜು, ಮೊಟ್ಟೆ, ಈರುಳ್ಳಿ, ಸೌತೆಕಾಯಿ, ಇಷ್ಟು ನಾನ್ ವೆಜ್ ಊಟಕ್ಕೆ ಏನೆಲ್ಲ ಇರುತ್ತೆ ಅದೆಲ್ಲ ಇತ್ತು. ಇಲ್ಲಿ ಬಂದು ನೋಡ್ತಾ ಇರ್ಬೋದು, ಇದು ಪರಂಗಿ ಗಿಡ ಎಷ್ಟು ಚಿಕ್ಕದು ಅಂದರೆ ಈ ಚಿಕ್ಕ ಪರಂಗಿ ಗಿಡನ ಎಷ್ಟು ಹೂವು ಬಿಟ್ಟಿದೆ ನೋಡಿ. ಇನ್ನು ನೋಡ್ತಾ ಇರ್ಬೋದು ಎಷ್ಟು ಹೂವು, ಬರೀ ಹೂವನ್ನೇ ಕಾಣಿಸ್ತಾ ಇದೆ ಇಲ್ಲಿ. ಹೂವನ್ನೇ ಇಷ್ಟಿದೆ ಅಂದರೆ ಇನ್ನು ಕಾಯಿ ಎಷ್ಟು ಬಿಡ್ಬೋದು ನೋಡಿ. ಇದನ್ನು ಹೂವು ಎಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ.
ಚೇಪೆಕಾಯಿ.
ಚೇಪೆಕಾಯ, ಸೀಪೆಕಾಯ, ಚೇಪೆಕಾಯ,
ಅಲ್ಲೇ ಆಯ್ತು ಗುರು.
ಚೇಪೆಕಾಯಿ.
ಅದೇನೇ ಅದ್ರ ಹೆಸರು?
ಇದು ಹೆಸರು ಸುಷ್ಮಿತಾ ಅಂತ.
ಸೀಪೆಕಾಯಿನ
ಸೀಪೆಕಾಯಿ ಅದು, ಚೇಪೆಕಾಯಿ ನಾನು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಅವಳೊಂದು ಹೆಸರು ಇಟ್ಟವಳು.
ಇದು ಸರಿ ಆಯ್ತಲ್ಲ ಈಗ?
ತಿನ್ನು.
ಸರ್, ಯಾಕೆ ಸರ್ ನೀವು ಹೊಡಿಯೋದು?
ಇವಳಿಗೆ
ಹಂಗಾರೆ ಇದು ಹೊಡಿತೀಯಮ್ಮ, ಹೊಡಿಬಾರ್ದು
ಹಾ, ನೀನ್ ತಿಂದಿಯೋ ಅವನು ತಿನ್ಸಿ ನೋಡು.
ರಾಘು, ಯಾರು ತಿನ್ಸಿ? ನಿನ್ ತಮ್ಮ, ನಿಮ್ಮ ಅಣ್ಣಂಗೆ ತಿನ್ಸಿಯೋ, ನಿಮ್ಮ ಅಪ್ಪಂಗೆ ತಿನ್ಸಿಯೋ?
ಅಯ್ ಏಯ್ ಏಯ್ ಕಿತ್ತಾಬಿಡಿ. ಬಿಡಿ ಬಿಡಿಲ್ಲ, ಆಯ್ತು ಬಿಡು, ಆಯ್ತು ಬಿಡು, ಸುಮ್ಗಿರು ಸುಮ್ಗಿರು, ಆಯ್ತು ಸುಮ್ಗಿರು, ಆಯ್ತು.
ಅಣ್ಣ ಹಂಗ್ ತಿನ್ನಲ್ಲ ಅವನು.
ಬಾಯ್ ತಿನ್ನಲ್ವಾ?
ಏ ಅಮುಕ್ ಬೇಕು.
ಅಲ್ಲಿಲ್ಲ, ಇಸುಪುಟ್ ಕೊಡ್ಬೇಕು.
ಓ, ನೀನು ಚೆನ್ನಾಗಿ ತಿನ್ಸಿದೀಯ ಮಕ್ಳಿಗೆ.
ಅವತ್ ಸುದೀಪು ಹಂಗೆ ಮಾಡಿದ್ರು.
ತಿನ್ನಲ್ಲ ಕಣಪ್ಪ. ಅಯ್ಯೋ
ಏ ನಿಮ್ಮ ಅಪ್ಪಂಗೆ ಕೊಡ.
ನೀನ್ ತಿನ್ನು
ಕಾಯದು.
ಕಾಯ್, ಅದಕ್ಕೆ ಅವನು ತೆಗೆದು ಬಿಸಾಕ್ತಾ ಇರೋದು.
ಅವನ್ ತಿನ್ಕತ್ತಿದ್ದ, ಕಾಯಾಗಿರೋದಕ್ಕೆ ತಿಂತ ಇಲ್ಲ. ಪೆರಡ್ ಜೋಡಿ ಅಯ್ಯಲ್ಲ
ಅವನಿಗೆ ಮಗನ ಮೇಲೆ ಹೊಡಿತಾನೆ.
ಅವರಿಬ್ರು ಒಂಥರ ಸೀಕ್ರೆಟ್ ಜೋಡಿಗಳವ್ರು. ನೀನು ನೋಡಿ.
ಅವರು ನಿಧಾನಕ್ಕೆ ಮಾತಾಡ್ತವೆ ಎರಡುವ.
ಅವು ಕಿವಿಲೇ ಮಾತಾಡೋ ಜೋಡಿಗಳು.
ಹಾ
ಆಕ್ಷನ್.
ನಿನ್ ಮಗ ಗೇಟ್ ಸಂಧಿ ಹಿಡಿತಾವನು ಹೋಗಿ ಹೋಗಿ ನೋಡು.
ಏಯ್ ಕಿಶೋ,
ತಗಿ ಬೆಳಗ್ಗೆ
ಏ ಈ ಗಂಡ್ ಮಾಡಿಲ್ಲ. ಯಾರಪ್ಪ ಈ ಗಂಡ ಹೆಸ್ರೇನಪ್ಪ?
ವೇದಾಂತ್ ಗೌಡ.
ಆಯ್ ಮಾಡ.
ಹಾಯ್ ಮಾಡ್ತಾನೆ ಬರ್ತಾನೆ.
ಆರು ಜನ ಇದೀವಿ ಸೊಸೆದಿರು.
ಆರು ಜನ ಸೊಸೆದಿರಿದ್ರಿ.
ಇವರು ಇಲ್ಲಿ ನೋಡು, ಇವರು ವ್ಲಾಗ್ ಮಾಡಕ್ ನಿಂತಿದ್ದಾರೆ.
ನಾನು ಅದನ್ನೇ ಹೇಳ್ತಾ ಇರೋದು.
ನಾವು ಲೆಸ್ಸು, ಬರೀ ಡಾಗ್ ಮಾಡಕ್ ಅಷ್ಟೇ ನಾವು.
ಆರು ಜನ ಆರು ಜನ ಇದ್ರು ಏನು ಪ್ರಯೋಜನ ಇಲ್ವಲ್ಲ, ನಮ್ಮ ಅಕ್ಕಿರ್ ಬಂದ್ ಮಾಡ್ಬೇಕಲ್ಲ ಅಂತ ಹೇಳ್ತಾ ಇರೋದು.
ನೀವ್ ಹಬ್ಬ ಹೆಂಗ್ ಮಾಡ್ರಿ ಅಂತ ನೀವು ನೋಡ್ಕೋಬೋದು ನೆಕ್ಸ್ಟ್ ಇಯರ್.
ಏ ನಾವು ನೀವು ಮಾಡ್ತಾ ಇರೋ ಕೆಲ್ಸ ಎಲ್ಲ ತೋರ್ಸೋರು.
ನೆಕ್ಸ್ಟ್ ವರ್ಷ ನೀವು ನೋಡ್ಕೊಳ್ಳಿ.
ಏ ಹೆಂಗೆ ಮರ್ತ್ಕೊಬಿಟ್ರಿ ನೋಡ್ಕೊಳ್ಳೋದು.
ಹಾ, ಈ ವರ್ಷದಲ್ಲಿ ಹಿಂಗ ಹಿಂಗೆ ಮಾತಾಡ್ತಾ ಇದ್ರು ಅಂತ.
ಈ ಹಿಂಗ್ ಹಿಂಗೆ ಹಾಕಿದೆ ಇಸಿಜಿ ಆಯ್ತಲ್ಲ.
ಹಾ ಹಾ ಬೆಳಿಗ್ಗೆಯಿಂದ ಮಾಡ್ತಾರಲ್ಲ ನಮ್ಮ ಅಕ್ಕಿರಿ ಜೊತೆಲೆ.
ಅಯ್ಯೋ ನಮ್ಮ ಅಕ್ಕ ಅಂತೂ ತಲೆನೂ ಕರಿಲ್ಲ, ಏನೂ ಇಲ್ಲ.
ಬರ್ರಿ ಬರ್ರಿ. ಏ ಬತ್ತರ್ ಬಾ ನೀನು.
ಎಲ್ಲ ಬನ್ನಿ, ನಾವಿಬ್ರಿ ಬಿ ಬರೇ.
ಸೊಸಿ ಇಲ್ವಾ ಬಡ್ಸ್ಕೊಡ್ತಲ್ ಬಾ. ಬಾಬಾ ಸೋನು.
ಹಾ, ನಾನಾ ನಾನು ಬ್ಲಾಕ್ ಅಲ್ಲ, ಬ್ಲಾಕ್.
ಮೂಲೆ ಅದು ಒಂದು ಬ್ಲ್ಯಾಕ್ ಮಾಡು ನೋಡಿ. ಇವಾಗ
ಏ, ನಾನ್ ಬಡಿಸ್ತೀನಿ. ನನ್ ಬ್ಲಾಗ್ ನೀವ್ ಯಾರು ಮಾಡ್ಬೇಕು. ನೀನ್ ಮಾಡ್ತೀಯಾ?
ಹ್ಞೂ ದಬಾಕ್ತೀನಲ್ಲಿ ಹೇಳ.
ಬರೀ ವಿಡಿಯೋ ಮಾಡಕ್ ಆಗಲ್ಲ ಅಂತೀಯಲ್ಲ, ಹೇಳು.
ವಿಡಿಯೋ ಮಾಡ್ತಿಲ್ಲ ಬಾರಪ್ಪ.
ಇಷ್ಟು ಏನೇ ಇದ್ರೊಳಗೆ ನೀರೇ ಇಲ್ವಲ್ಲ ಒಂದು ತೊಟ್ಟುವೆ.
ಬೀಗ ಹಾಕೊಂಡು ಹೋಗ್ತಾರೆ.
ಏ, ಬೋರ್ ಬೋರಲ್ಲಿ ನೀರು ಬರ್ತಾವ?
ಹ್ಮ್
ಏ ಬೋರ್ ನೀರು ಇದು ತುಂಬ್ತಿದ್ರು ಅವರು, ಬೀಗ ಹಾಕೊಂಡ್ ಹೋಗೋರು.
ದನ ಕರಿಗೆ ನೀರು ಕುಡ್ಸಕ್ಕೆ.
ಬೀಗ ಹಾಕೊಂಡೋಗೋರು ಯಾರು ಹಾಕಿರೋರು?
ಏ ಸುಧಾ ಆಂಟಿಯವ್ರಿಗೆ ಬಂದೈತೆ ಅದು.
ಯಾರ್ಗೆ?
ಇಲ್ಲ, ಅವ್ರು ಬಂದಿಲ್ಲ ಹಬ್ಬ ಮಾಡಕ್ಕೆ.
ಏ, ಇದೈತಲ್ಲೇ ಹಣ್ಣು
ಏನಣ್ಣು?
ಚೀಪೆಕಾಯಿ. ಇವಳಿಗೆ ಯಾವಾಗಲೂ ಚೀಪೆಕಾಯಿ ಬರ್ತೈತೆ.
ದಾಳಿಂಬೆ.
ದಾಳಿಂಬೆ ಏನೋ ಪ್ರೊಮೊಗ್ರನೇಟ.
ಹಾ,
ಪೊಮೊಗ್ರಾನೆಟ್.
ಪೊಮೊಗ್ರೆನೇಟ್.
ಇಲ್ಲೊಂದಾಗೈತೆ ನಮ್ಗೆ. ಎಲ್ಲಿ?
ಎರಡು ಸಲ.
ಎಟ್ಕಲ.
ಇವ್ಯಾವ ಹಣ್ಣಾಗಿಲ್ವಾ?
ಯಾವ ಏನಂತ ಅಣ್ಣಾಗಿ.
ನಂದು ಮಾಡು. ಇದೇನು ಆಲೆ ಅರ್ಧ ಹೋಗೈತೆ ಒಳಗಡೆ.
ಚೆನ್ನಾಗಿಲ್ಲ ಅದು.
ಏ ಎಲ್ಲ ಎಳೆವು. ಯಾಕಡಿಕೆ ಅಲ್ಲೋಗ ಏನ್ ಮಾಡೋಣ? ಏನ್ ನೋಡಂತೆ ನೋಡ್ಕೊಬತ್ತೆ. ಅಲ್ಲಿ ಏನೋ ನೋಡೋ ಅಂತವಿಲ್ಲ ಕಣ್ಲಲ್ಲ.
ನೋಡಂತ ಏನಿಲ್ಲ.
ಆ ಕಡೆ ನೋಡೋ ಅಂತವಿಲ್ಲ. ಇನ್ನೂ ಅದೇನೋ ಕೆರೆ ಹೇಳದಲ್ಲ, ಬೇಕಾರೆ ನಾವು.
ಹಾಗೆ ಇಲ್ಲಿ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊರಗಡೆ ಓಡಾಡ್ಕೊಬರೋಣ ಅಂತೇಳಿ ಇಲ್ಲಿ ಹೊರಗಡೆ ಬಂದು, ಹಾಗೇನೆ ಇಲ್ಲಿ ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಮಾವವ್ರದ್ದು ಮಿಷಿನ್ ಮನೆ ಇದೆ. ಸೊ ಹಾಗಾಗಿ ಅಲ್ಲಿಗೆ ಹೋಗಿದ್ದು. ಅಲ್ಲಿ ದಾಳಿಂಬೆ ಗಿಡ ಇತ್ತು, ಅದರಲ್ಲಿ ಏನು ಕಾಯಿ ಕಿತ್ಕೊಂಡ್ರೆ ಹಣ್ಣಾಗಿದೆ ಏನೋ ಅಂತ ಕಿತ್ಕೊಂಡು ಅದು ಚೆನ್ನಾಗಿರಲಿಲ್ಲ, ಇನ್ನೂ ಹಣ್ಣು ಕೂಡ ಆಗಿರಲಿಲ್ಲ.
ನಡಿಯೋ ನಡಿ.
ಆಮೇಲೆ ಅಲ್ಲೇ ಸೀಪೆಕಾಯಿ ಮರ ಇತ್ತು, ಅಲ್ಲೊಂದು ಸ್ವಲ್ಪ ಸೀಪೆಕಾಯಿ ಕಿತ್ಕೊಂಡು ಬಂದು.
ಈಚೆ ಇಲ್ಲಿ. ಅಯ್ಯೋ, ಇವನಂತೂ ಹೊಸ ಎಮ್ಮೆ ನೋಡಿದ್ರೆ ಅಲ್ಲೇ ನಿಂತ್ಕೊಬಿಡ್ತಾನೆ. ಬಾರ ಅಲ್ಲಾಡು, ಎಳ್ಕೊ ಹೋಯ್ತು. ಎಲ್ಲಿ ಕರ್ಕೊಂಡು ಹೋಯ್ತೀಯ? ಅಲ್ಲಾಡು, ಎತ್ಕೊಬಿಡ್ತಾನಂತ.
ಬೀಳ್ತೀಯಾ? ತಿನ್ನೋ ಪಾಪ, ಹೊಟ್ಟೆ ನೋವು ಬರುತ್ತೆ ಬರಮ್ಮ.
ಬಾ ಬಾ ಬಾ, ಓಡೋಗ್ ಮಾಂಕ ಎತ್ಕೊ ಬಾ.
ಹೊಟ್ಟೆ ನೋವು ಬರುತ್ತೆ, ಮಾಂಕ ಎತ್ಕೊ ಬರ್ಕೊ ಬರಮ್ಮ ನೀನು. ಮೀ ಮೀ ಬಾ.
ಒಳಗಡೆ ಹೆಂಗಿದಾವ ಕಾಣೆ. ಒಳಗಡೆ ಚೆನ್ನಾಗಿರ್ತವೆ ಸೀಬೆಕಾಯಿ.
ಹಾಗೆಯೇ ಇಲ್ಲಿ ಎಲ್ಲರದ್ದು ಊಟ ಕೂಡ ಆಗಿ ಈಗ ಎಲೆ ಹಾಕೋತಾ ಇದ್ದಾರೆ. ಇದಾಗಿತ್ತು ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ವಿ. ಇದೇ ವ್ಲಾಗು ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ.